ಓ, welcome madam, ಬನ್ನಿ. ನಿಮಗೆ ಯಾವ ರೀತಿ ಡ್ರೆಸ್ ಬೇಕು? ಯಾವ ರೀತಿ ತೋರಿಸ್ಲಿ? ನಿಮಗೆ ಯಾವ ರೀತಿ ಡ್ರೆಸ್ ತೋರಿಸ್ಲು? ಸ್ಯಾರಿ, ಚೂಡಿದಾರ್, ಕುರ್ತಾ, ಲೆಹೆಂಗಾ, ಯಾವ ಥರ ತೋರಿಸ್ಲಿ ಮೇಡಮ್? ಅಯ್ಯೋ ನೋಡವ ಇಲ್ಲಿ, ಇವಳಿಗೆ ಚಂದ ಕಾಣಬೇಕು ಕಣವ. ಅಚ್ಚುಕಟ್ಟಾಗಿ ದುಡ್ಡು ಹೊಸಿ ಜಾಸ್ತಿನೇ ಆಗಲಿ, ತಲೆ ಕೆಡ್ಸ್ಕೋಬೇಡ ಆಯ್ತಾ? 100-200ಗೆ ತಲೆನೇ ಕೆಡ್ಸ್ಕೋಬೇಡ, ಅಚ್ಚುಕಟ್ಟಾಗಿರೋ ತೋರಿಸು. ಹಾಂ, ಓಕೆ ಮೇಡಮ್. ಯಾವ ರೀತಿ, ಯಾವ ಟೈಪ್ ಹಾಕ್ತೀರಾ? ಸ್ಯಾರಿ, ಚೂಡಿದಾರ್, ಎಲ್ಲದರಲ್ಲೂ ಬ್ರ್ಯಾಂಡ್ ಕೊಟ್ಬಿಡ್ಲಾ? ತುಂಬ ಚೆನ್ನಾಗಿ ಕಾಣಿಸ್ತೀರಾ ನೀವಂತೂ. ಹ್ಞೂ, ಅವನೇ ಕೊಡಿ. ನೇವ ನೇವ ನಂದೊಂದು ಕಾಣಿಸು ಕಣ್ಣೇವ ನೇವ. ಹಂಗೆ ಅದೇ ಫೋನಲ್ಲೆಲ್ಲ ಹಾಕತ್ತಾರಲ್ಲಿ, ದುಡ್ಡು ಕಾಸು ಹೆಚ್ಚಾಗಿರೋರು ಒಳ್ಳೊಳ್ಳೆ ಡ್ರೆಸ್ಗಳನ್ನೆಲ್ಲ ಹಾಕತ್ತಾರಲ್ಲಿ. ಅದೇ ಮಂಡಿ ಗಂಟ, ಆಮೇಲೆ ಪ್ಯಾಂಟು ಶರ್ಟು ಎಂತೆಂಥವನ್ನೇ ಹಾಕತ್ತಾವ ನೇವ ಅಂತವ ಹಾಕತ್ತೀನಿ ಕಣ್ಣೆ. ನೇ ಮಗ, ಮೊದಲೇನ ನಾವು ಬಡವರಾಗಿದ್ದು, ನಾಲ್ಕು ಜನ ನೋಡ್ಬಿಟ್ಟು ಹಾಡ್ಕೊಳ್ಳೋರು, ಹಾಕ ಹೋಗು. ಈಗ ದುಡ್ಡಿರೋರು, ನಾವು ಏನೇ ಮಾಡಿದ್ರು ಯಾರು ಏನು ಕೇಳವಿಲ್ಲ, ಮುಟ್ಟಷ್ಟು ಇಲ್ಲ, ಯಾರು ಕೇಳಷ್ಟು ತಾಕತ್ತು ಇಲ್ಲ ಆಯ್ತಾ? ತಲೆ ಕೆಡ್ಸ್ಕೋಬೇಡ ನೇವ. ಅದೊಂದೇ ಆಸೆ ಅಲ್ಲ ಕಣ್ಣೆ, ನೀನುವೇ ಚೂಡಿದಾರ ಹಾಕಬೇಕು ಕಣ್ಣೆ. ಏನೇ ಏನ್ ಮಾತಾಡ್ತಿದ್ದಿ ಈ ವಯಸ್ಸಲ್ಲಿ? ನೇವ ಹಾಕೋ, ಚೆನ್ನಾಗಿ ಕಾಣ್ತಿದ್ದಿ ಕತೆ. ಓಸಿ ಚೆನ್ನಾಗಿ ಕಂಡಿಯ ನೀನು, ಬಾರಿ ಚೆನ್ನಾಗಿ ಕಾಣ್ತಿದ್ದಿ, ಹಾಕೋ, ಏನು ವೈಕಿಲ್ಲ ಕತೆ. ಅಯ್ಯೋ, ನಿನ್ನ ಆಸೆಗೆ ಒಂದೇ ಒಂದು ತಕೊಡ್ನೆ ಸಾಕು ಕತೆ. ಮೊದಲು ನೀನು ಇಕ್ಕ ಬಂದ್ಬಿಡು, ಆಮೇಲೆ ನಿನ್ನ ನೋಡ್ತೀನಿ ಯಾವ ಚೆನ್ನಾಗಿದಾವೆ ಏನು ಎತ್ತ ಅಂತ, ಆಮೇಲೆ ನಾ ತಕತೀನಂತೆ. ಸರಿ ಕಣ್ಣೆ ಅವ. ಮೇಡಮ್, ಇಲ್ಲಿ ಟ್ರಯಲ್ ರೂಮ್ ಇದೆ. ನೀವು ಅಲ್ಲಿ ನಿಮಗೆ ಯಾವ ಡ್ರೆಸ್ ಬೇಕೋ ಅದನ್ನ ನೀವು ಹಾಕೊಂಡು ನೋಡ್ಬೋದು. ನಿಮಗೆ ಇಷ್ಟ ಇಲ್ಲ ಅಂದರೆ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಬೋದು. ನಿಮಗೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ಟ್ರಯಲ್ ರೂಮ್ ಇದೆ, ಹೋಗಿ ಬೇಕಾದ್ರೆ ಟ್ರೈ ಮಾಡ್ಕೊ ಬನ್ನಿ, ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡಿಕೊಂಡು. ಸರಿ ಕತ್ತಾಳಿ. ಎತ್ತವಿದದು ಬಟ್ಟೆಗಳು ನನಗೆ ಒಳ್ಳೆ ಚೆನ್ನಾಗಿರೋ ತೋರಿಸಿ. ಹಾಂ, ಸರಿ ಮೇಡಮ್, ನೀವು ಕೇಳಿರೋದನ್ನೇ ತೋರಿಸ್ತೀನಿ, ಬನ್ನಿ. ಏ ಬಾ. ಏ, ಇಲ್ಲ ಕತ್ಲೆ ಮಗ, ನಾನು ಇವನೇ ನೋಡ್ತಾ ಇರ್ತೀನಿ, ಹೋಗು ಇಕ್ಕ ಬಾ. ಅಲ್ಲ, ಬಟ್ಟೆ ಅಂಗಡಿ ನೋಡವ ಹೆಂಗದೇನು, ಕನ್ನಡಿ ಬೊಂಕದಲ್ಲ, ಏನೋ ತಣ ತಣ ಅಂತ ಹೊಡಿತಾ ಕೂತದೆ ಬಟ್ಟೆ ಅಂಗಡಿ. ಎಲ್ಲೇ ನೋಡಿದ್ರು ಕನ್ನಡಿ, ಎಲ್ಲೇ ನೋಡಿದ್ರು ಬಿಳಿ ಬಿಳಿ ಗಾರ್ಗಳು. ಭಾರಿ ಚೆನ್ನಾಗಿ ಕಾಣ್ತದಲ್ಲ, ಭಾರಿ ಚೆನ್ನಾಗದೆ. ದುಡ್ಡು ಕಾಸು ಹೆಚ್ಚಾಗಿದ್ದರೆ ನಾವೊಂದು ಬಟ್ಟೆ ಅಂಗಡಿ ಹಾಕೊಡ್ಬೋದಾಗಿತ್ತು, ಒಳ್ಳೆ ವ್ಯಾಪಾರ ಆಯ್ತದೆ. ನೇ ಒಬ್ಬ ಏನೇ ಮಗ, ಲೇ ಮೀನಾ, ಓ ಹೋ ಹೋ ಹೋ, ಏನು ಹೊಸ ಮದುವೆ ಬೊಂಗೆ ಕಾಣ್ತಾ ಕೂತಿದ್ಯಲ್ಲವ ನೀನು? ಭಾರಿ ಚೆಂದುಳಿ ಹಂಗೆ ಕಾಣ್ತಾ ಇದ್ದಿ ತಕೋ. ಅಲ್ಲ, ನನ್ನ ಮಗಳಿಗೆ ನನ್ನ ಕಣ್ಣು ಆಸರನೇ ಆಗ್ತದಲ್ಲವ ನನ್ನ ಬಂಗಾರಿಗೆ. ಲೇ ಮೀನಾ, ಭಾರಿ ಚಂದುಳಿ ಕಾಣ್ತಾ ಇದ್ದಿ ತಕೋ. ನೇ ಮಗ, ಈ ಕಲರು ಚೆನ್ನಾಗದೆ. ಇದ್ರಲ್ಲೆಯ ಇನ್ನೂ ಒಂಚೂರು, ಇನ್ನೊಂಚೂರು ಕಣ್ಣೆ, ಇನ್ನೂ ಸಿ ರಾತಲ್ಲಿರ್ತದಲ್ನೇ. ಏ ಯಾವ್ದು ನೇವ? ನೆಸೆ ಕಲರ, ಕಾಪಿ ಕಲರ ಯಾವುದು? ಏ, ಇನ್ನೊಂದು ಸಿ ಇದ್ರಂಗಿರ್ತದೆ ನೋಡು, ಕುಂಕುಮದ ಕಲರು. ಮಾಮೂಲಿ ಹಣೆ ಇಕ್ಕತ್ತೀವಲ್ಲ ಕುಂಕುಮ ಅಂತ ಕಲರು. ಓ ಸರಿ ಕಣ್ಣೆ ಅವ, ಇರು, ಇನ್ನೊಂದೆರಡು ಸೆಲೆಕ್ಟ್ ಮಾಡಿ ಮಡ್ಗಿನಿ, ಇಕ್ಕ ಬರ್ತೀನಿ. ಸರಿ ಕಣ್ಣೆ ಮಗ. ಮಗ, ಇದು ಚೆನ್ನಾಗದೆ, ಇದು ಇರ್ಲಿ ತಕೋ. ಸರಿ ಕಣವ. ಅಲ್ಲ, ಏನ್ ಚೆನ್ನಾಗಿ ಕಾಣ್ತಾ ಕೂತದೆ ನನ್ನ ಹೆಣ್ಣು. ಹೆಣ್ಣು ಬಟ್ಟೆ ಎಂತೆಂತನೋ ಬಟ್ಟೆ ಇಕ್ಕೊಂಡು ಏನು ಹಿಂಗೆ ಕಾಣ್ತಾ ಕೂತಿತ್ತು. ಈಗಂತೂ 16 ವರ್ಷದ ಹೆಣ್ಣಾಗದೆ ಕಂತಕೋ. ನೇ ಮಗ ಬಿಡು. ಅಲ್ಲ ಕಣ್ಣೆ, ಅದೇನೋ ಹಂಗೆ ನಲಿಕ ನಲ್ಕ ಬರ್ತಾರಲ್ಲ ಟಿವಿಲಿ, ಹಂಗೆ ಕಾಣ್ತಾ ಕೂತಿದ್ಯಲ್ಲವ್ವ ನನ್ನ ಬಂಗಾರವೇ. ಅಲ್ಲ ಕಣ್ಣೆ ಮೀನು, ಭಾರಿ ಚಂದುಳಿಯ ಕಾಣ್ತಾ ಇದ್ದಿ. ಅಲ್ಲ, ದಿಟ್ಟವಾಗ್ಲೂ ಇಕ್ಕಂಡಿ ಅದೇನೋ ಅರ್ದೋದಂಗದಲ್ಲ. ಏ ಅವ್ವ, ಏ ಅದು ಪ್ಯಾಸನು, ಅದು ಗೊತ್ತಾಯ್ತಿಲ್ಲ, ಅರ್ದೋಗಿರೋದಂತ ಅರ್ದೋಗಿರೋದು. ಹಿಂಗನ್ಬೇಡ ನೀನು.
ಅವಮಾನ ಆಗೋಯ್ತದ ಮೇಲೆ ಅದಕ್ಕೆ ಪ್ಯಾಸನು ಕಂತಕೋ. ಅದೇನೇ ಮಗ ಒಂದು ತೋಳದೆ ಇದೇ ಥರದ್ದು ಇದೋಸಿ ಮುಚ್ಕೊಂಡು ಅದೊಂದು ತೋಳು ಮುಚ್ಕೊಂಡಿದ್ರೆ ಬಾರಿ ಚೆನ್ನಾಗಿರೋದು ಕಣವ. ನೇವ ಇಕ್ಕೋ ಇಕ್ಕೋ ಅಂದಿಯ ಬೇಡ ಅಂದಿ ಹೇಳೀಗ. ನಿನ್ನಿಷ್ಟ, ನನ್ಗೆ ಅನ್ಸಿದ್ದಂದೆ. ನಿನ್ಗೆ ಚೆನ್ನಾಗಿ ಕಾಣ್ತದೆ. ಬೇರೆಯವ್ರಿಗೆ ಕಂಡ್ರೆ ಅಷ್ಟು ಚೆನ್ನಾಗಿ ಕಾಣಕ್ಕಿಲ್ಲ, ನಿಂಗೆ ಚೆನ್ನಾಗಿ ಕಾಣ್ತದೆ, ಇಕ್ಕೋ ಸಿಕ್ಕಿಲ್ಲ. ನೇವ ಇನ್ನೊಂದದೆ ತಾಳು, ಅದನ್ನು ಇನ್ನೊಂದು ಇಕ್ಕಿ ತಕೊಂಡ್ ಮಡಿಕೊಂಡಿನಿ, ಅದು ಚೆನ್ನಾಗದೆ, ತತ್ತಿನ ತಾಳು. ನೇವ ಲೇ ಮೀನಾ, ಅಲ್ಲ ಕಣವ, ಇದು ಏನಿದು ಅಂದ ಚಂದ ಬಿಡು. ಓಯ್, ನಾನು ಏನೋ ಅನ್ಕೊಂಡಿದ್ದೆ, ಚೆನ್ನಾಗಿ ಕಾಣ್ತಿದ್ದಿ, ಅದ್ರಲ್ಲಿ ಬಾರಿ ತುಂಡಾಗೋಯ್ತಲ್ಲ, ತುಂಡಾಗೋಯ್ತು ಕಣ್ ಮೀನ. ಇನ್ನೊಂದು ಚೂರು, ಇನ್ನೊಂದು ಮಂಡಿ ಗಂಟೆ ತಕೋ. ನೇವ ಸುಮ್ಮನಿರು. ಏ ಚಂದವಾ, ನಾನೆಲ್ಲ ಪ್ಯಾಸನ್ ಆಗದೆ ತಕ ಬಂದೀನಿ ಅಂತ ಅಂದ್ರೆ ನೀನು ಇನ್ನೊಂದು ಮಂಡಿ ಗಂಟ ಅಂತೆ, ಅದು ಹೆಂಗ್ ಪ್ಯಾಸನ್ ಆದದು? ಏ, ಸರಿ ಕಣ್ ತಕೋ, ಕೋಪ ಮಾಡ್ಕೊಬೇಡ, ಇಕ್ಕೋ. ಇಕ್ಕತೀನಿ ಅಂದ್ರೆ ಏನ್ ಬೇಡ ಅಂದಿನ? ಇಕ್ಕೋ, ಯಾರು ಬೇಡ ಅಂದರು ತಕೊಂಡು ಅಚ್ಚುಕಟ್ಟಾಗಿ ಇಕ್ಕೋ. ಮತ್ತೆ ಸುಮ್ ಸುಮ್ಮನೆ ಏನೇನೋ ಅಂದಿ ಅಂದಿ ಏನೋ ಮಾಡಿ ನೀನು ಸಂಜೆ ಗಂಟೆ ಅದು ಸರಿಲ್ಲ ಇದು ಸರಿಲ್ಲ ಅಂತ ಅನ್ಬೇಡ ಕಣ್ಣಿಯವ ನೀನು. ಮೊದಲು ನಿನ್ಗೆ ಇಷ್ಟ ಬಂದ ತಕೋ, ನಿನ್ಗೆ ಇಷ್ಟ ಬಂದವ ಇಕ್ಕೋ ಅನ್ಬಿಟ್ಟು ನೀನು. ಅಯ್ಯೋ ತಕಣೆ ಮಗ, ಚೆನ್ನಾಗಿ ಕಾಣ್ತಿದ್ದಿ, ಚಂದುಳಿ ಹಂಗೆ ಕಾಣ್ತಿದ್ದಿ ಕತೆ. ತಾಳಿ ನನ್ನ ಜೊತೆ ಅದನ್ನ ಇಕ್ಕ ಬಂದ್ಬಿಡ್ತೀನಿ. ಅಲ್ಲ ನಾನೆಲ್ಲೋ ಅದೆಂತವ ಚೂಡಿದಾರ ಇಕ್ಕತ್ತಾರಲ್ಲ ಅಂತ ಇಕ್ಕತ್ತಾಳ ಅಂದ್ರೆ ನನಗೇನು ಗೊತ್ತು, ಮಂಡಿಯಿಂದ ಮೇಕಿಕ್ಕತ್ತಾಳೆ ಅಂತವೆ. ಒಂದು ತೋಳೆ ಇಲ್ಲ, ಇನ್ನೊಂದಂತೂ ಏನು ತೊಡೆ ಗಂಟೆ ಮಧ್ಯದ ಗಂಟು ಹರಿದೋಗದೆ. ಇದಂತೂ ಎರಡವೂ ಇಲ್ಲ, ಕಾಲವೂ ಇಲ್ಲ ತೊಡೆಯವೂ ಇಲ್ಲ. ಏನಷ್ಟು ದೂರಕ್ಕೆ ಇಕ್ಕೊಂಡು ಹೇಳಿದ್ರೆ ನನಗೆ ಬೊಯ್ಯಕ್ಕೆ ಬರ್ತಾಳೆ. ಈ ಕಡೆ ತಕೋ, ಈ ಕಡೆ ಇನ್ನು ಯಾವಾಗ ಸೋಕಿ ಮಾಡೋಳು? ಈಗ ಸೋಕಿ ಮಾಡ್ದಾನೆಯ? ನಾನೇನೋ ಆಗ್ಲೂ ಕಾಲದ ಮುತ್ಕಿ ಹಂಗೆ ಆಡ್ತೀನಿ, ನಾ ಈಗಲೂ ಕಾಲದ ಮಕ್ಕಳು ಹಂಗೆ ಆಡವ. ಈ ಕಡೆ ತಕೋ, ಅಚ್ಚ ಕಡೆ ಇಕ್ಕೊಂಡು ಸೋಕಿ ಮಾಡಲಿ. ಈ ಕಾಲದಲ್ಲಿ ಮಾಡ್ದಾನೆ ನನ್ನ ವಯಸ್ಸಲ್ಲಿ ಮಾಡೋಕ್ಕಾಗದ? ಸುಮ್ಮನೆ ನಾನುವೇ ನನ್ನಂಗೆ ಹಾಡ್ಬಿಡ್ದು ಅಳಿಕ ಸೋಕಿ ಮಾಡಲಿ. ಅಲ್ಲ ಟಿವಿಲಿಕ್ಕ ಸೋಕಿ ಮಾಡೋರ್ನ ನೋಡ್ತೀವಿ ಮಾಡ್ತೀವಿ, ಅವರೆಲ್ಲ ಸೋಕಿ ಮಾಡಬೇಕು, ಅದಕ್ಕೆ ನನ್ನ ಮಗಳು ಮಾಡೋದು ಬೇಡವಾ? ಮಾಡಲಿ ನನ್ನ ಮಗಳು ಅಚ್ಚುಕಟ್ಟಾಗಿ ಸೋಕಿ ಮಾಡಲಿ. ಏನು ನನ್ನ ಕೈಲಾರುವೆ ಇದಿತ್ತಿಲ್ಲ ಕೊಡೋಕ್ಕೆ ಕಾಸು ಕರಿಮಣಿ. ಹೀಗೆ ಲಕ್ಷ್ಮಿನೇ ಒಲ್ದು ಬಂದವಳೆ, ಅಚ್ಚುಕಟ್ಟಾಗಿ ಸೋಕಿ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಜೀವನ ಸಾಗಿಸ್ಕೊ ಹೋಗ್ಲಿ.
ಮೇಡಮ್, ನಿಮ್ಗೇನಾದರೂ ತೋರಿಸ್ಲಾ? ನಿಮ್ಗೇನಾದರೂ ಬೇಕಾ ಯಾವ್ದಾದ್ರು ಚೂಡಿದಾರು, ಸ್ಯಾರಿ? ಮತ್ತೆ ಇನ್ನೂ ತುಂಬ ಥರ ವೆರೈಟಿ ಬಂದಿದೆ. ಆಮೇಲೆ ವರಲಕ್ಷ್ಮಿ ಹಬ್ಬ ಇದೆಯಲ್ಲ ಮುಂದಿನ ತಿಂಗಳು, ಅದಕ್ಕೋಸ್ಕರ ಹೊಸ ಹೊಸ ಕಲೆಕ್ಷನ್ ಎಲ್ಲ ಬಂದಿದೆ. ಬನ್ನಿ, ನಿಮ್ಗೇನಾದರೂ ಬೇಕಾದರೆ ತೋರಿಸ್ತೀನಿ. ಸ್ಯಾರಿ ಎಲ್ಲ ಸಿಕ್ಕಾಬಟ್ಟೆ ಚೆನ್ನಾಗಿದೆ. ಸ್ಯಾರಿ ಕಲೆಕ್ಷನ್ನು, ಆಮೇಲೆ ಕುರ್ತಾ ಸೆಟ್ಟು, ಆಮೇಲೆ ಅಂಬ್ರೆಲಾ ಟಾಪ್ಸು, ತುಂಬ ವೆರೈಟೀಸ್ ಬಂದಿದೆ. ಬನ್ನಿ, ನಿಮ್ಗೆ ಯಾವ ಥರ ಬೇಕು ಆ ಥರ ನಾವು ತೋರಿಸ್ಕೊಡ್ತೀವಿ.
ಯಾವ್ದು ಆಗ್ಬಿಡ್ಲಿ ತಾಳಿ, ನನ್ನ ಮಗಳದ್ದು ಆಗ್ಬಿಡ್ಲಿ, ಆಮೇಲೆ ತೋರ್ತೀವ್ರಂತೆ.
ಸರಿ ಮೇಡಮ್, ಏನಾದರೂ ಬೇಕಾದ್ರೆ ನಾನು ಇಲ್ಲೇ ಇರ್ತೀನಿ, ಕರೀರಿ ನನ್ನ.
ಸರಿ ಸರಿ ಕಂತ ಕಳಿ, ಸರಿ ಕಂತ ಕಳಿ. ನೇವ ಹೆಂಗ್ ಕಾಣ್ತೇವ ನೀನು ನೋಡ್ ನೇವ. ನೇ ಮಗ, ಏನ್ ಗಂಡುಲಿ ಕಾಣಕಿಲ್ವ? ಗಂಡುಲಿ ಹಂಗ ಕಾಣ್ತಾ ಕೂತಿದಿ ಕಣ್ಣೆ. ಓಹ್, ಈ ಸೂಟ್ಗುವೆ ಈ ಪ್ಯಾಂಟ್ಗುವೆ ಬಾರಿ ಚಂದುಳಿ ಹಂಗ ಕಾಣ್ತದಿ ಕಣ್ಣೆ ಮಗ. ನಿನ್ನ ಪೊಲೀಸ್ ಮಾಡ್ಬಿಟ್ಟಿದೆ, ಬಾರಿ ಚೆನ್ನಾಗಿ ಕಾಣ್ವೆ ಕಣ್ಣೆ. ಅಲ್ಲ ಕಣ್ಣೆ, ನಂಗೆ ಅಲ್ಲಕ್ಕುವೆ ಇದು ಬಾರಿ ಹಿಡಿಸ್ತು ಕಣ್ಣೆ ಮಗ, ಚಂದ ಕಾಣ್ತದಿ ಕಣವೆ. ನೇವ ಏನ್ ಮಾತಾಡ್ತಿದ್ದಿ ನೀನು? ಚೆನ್ನಾಗಿ ಕಾಣ್ತಿದ್ದೀನ ನೋಡು. ಅಲ್ಲ ನಾನು ಚೆನ್ನಾಗಿಲ್ವೇನೋ, ಅವ್ವ ಚಂದಿಲ್ವೇನೋ ಅಂತಾಳೆ ಅಂತ ಅನ್ಕೊಂಡೆ. ನೀನ್ ನೋಡ್ರೆ ಇದನ್ನೇ ಚೆನ್ನಾಗದೆ ಅಂತಿದ್ದಿ. ಹೆಂಗ್ ಕಾಣ್ತದ ಪ್ಯಾಂಟು ಗಿಂಟು ಈ ಶರ್ಟು ಎಲ್ಲವ? ಏ ಬಾರಿ ಚೆನ್ನಾಗಿ ಕಾಣ್ತದೆ, ಬಾರಿಯ ಓಸಿ ಚೆನ್ನಾಗಿ ಕಾಣ್ತದ, ಬಾರಿ ಪೈನ ಕಾಣ್ತದೆ.
ನೇವ ಬರೀ ನಾನೇ ತಕೊಳ್ಳೋದಾಯ್ತು, ಬೈಲಿ ನೀನು ತಕೊಬಿಡು ಬೈಲಿ. ಬರೀ ನಾನೇ ತಕೊಂಡ್ ತಕೊಂಡು ಇದು ಮಾಡ್ತಾ ಕೂತೀವಿ. ಏ, ತಕೋ ನೀನು, ಯಾರು ಬೇಡ ಅಂದ್ರು ತಕೋ. ನಿಮಗ ಇದಂತುವೇ ಸಖತ್ತಾಗದೆ ಕಣೆ ಮಗ, ಸೂಪರ್ ಕಾಣ್ತದಿ ಕಣೆ. ಏನ್ ಲಕ್ಷಣವಾಗಿ ಕಾಣ್ತದಿ ಇದ್ರಲ್ಲಿ. ಮೈ ತುಂಬ ಬಟ್ಟೆ, ಮೇಲೊಂದು ಸರ್ಗು, ಭಾರಿ ಚೆನ್ನಾಗಿ ಕಾಣ್ತದಿ, ಲಕ್ಷಣವಾಗಿ ಕಾಣ್ತದಿ ಕಣೆ ಮಗ. ಓಹೋ, ಸರಿ ಕತ್ ಬಿಡು, ಸರಿ ಕತೆ. ನೇ ಮಗ, ಸೀರೆಲಿ ಭಾರಿ ಚೆನ್ನಾಗಿ ಕಾಣ್ತದಿ. ಅದು ಏನೇ ತೋಳು ಇರೋದೇ ಹಿಂಗೆಯಾ? ನೇವ ಇರೋದೇ ಹಿಂಗೆ ಕಂತಕೋ. ಅದೇ ಕಣೆ ಮಗ, ಅದೇ ಅದು ಇದು ಅದು ಯಾವ್ದನ್ನೋ ನೋಡ್ತೀವಲ್ನೇ, ಅದೇನೋ ಪ್ರೈಜ್ ಎಲ್ಲ ಕೊಡ್ತಾರಲ್ನೇ, ಮನೆ ಮೆಚ್ಚಿದ ಮಕ್ಕಳು, ಮನೆ ಮೆಚ್ಚಿದ ಮಗ, ಮನೆ ಮೆಚ್ಚಿದ ಸೊಸೆ ಅಂತ. ಅಂಥದ್ರಲ್ಲೆಲ್ಲ ಇಕ್ಕ ಬರ್ತಾರಲ್ಲ, ಇಂತಿಂತೆ ಬಟ್ಟೆಗಳೇ ತಾನೇ ಕಣ್ಯವ, ಇಂತವೇ ತಾನೇ? ನೀನುವೇ ಅವ್ರಿಗಿಂತ ಏನ್ ಕಮ್ಮಿ ಕಾಣಕ್ಕಿಲ್ಲ ಕಂತಕೋ, ಅವ್ರಿಗಿಂತ ಚೆನ್ನಾಗಿ ಕಾಣ್ತಿದಿ ನೀನು. ಬಿಟ್ರೆ ಹೆಚ್ಚುಕಟ್ಟಾಗಿ ಧಾರಾವಾಹಿನ ಪಿಕ್ಚರ್ನ ಮಾಡ್ಬಿಡ್ತೀವಿ ಕಣ್ಣೆ ಮಗ ನೀನಂತುವೆ. ನೇವ್ವ ಸುಮ್ನಿರು. ನೇ, ಇಷ್ಟು ಜಲ್ದಿ ಎಲ್ಲಿ ರೆಡಿಯಾಗಿ ಬಂದ್ಬಿಟ್ಟೆ ನೀನು ಮದುವೆ ಹೆಣ್ಣಂಗೆ? ಓ, ಭಾರಿ ಪೈನ ಕಾಣ್ತಿದಿ ಕಣ್ಣೆ. ಇದು ನಿಜವಾದ ಭಾರತದ ಹೆಣ್ಣು ಅಂದ್ರೆ. ಓಫೋ, ಏ, ನಿಜವಾದ ಕನ್ನಡ ಮಗಳು ಅಂದ್ರೆ ನೀನೇ ಕಣ್ಣೆ ಮಗ. ಭಾರಿ ಚೆನ್ನಾಗಿ ಕಾಣ್ತಿದಿ. ಇದಲ್ವಾ ಅಷ್ಟು ಬಟ್ಟೆ ಇಕ್ಕ ಬಂದೆ ಎಲ್ಲಕ್ಕೂ, ಇದು ಮಾತ್ರವ ಭಾರಿ ಪೈನಾಗದೆ ಕಣ್ಣೆ. ನನ್ ದೃಷ್ಟಿನೇ ಬೀಳ್ತದೆ ಈ ಬಟ್ಟೆಲಿ. ಅಲ್ಲ ಕಣ್ಣೆ, ಒಡವೆ ಗಿಡವೆ ಎಲ್ಲ ಎಲ್ಲಿದ್ದು? ನೇವ ಇಲ್ಲಯ್ಯ, ಎಲ್ಲ ಸೆಟ್ ಪಟ್ ಮಾಡಿ ಮಡಗಿದ್ರು, ಎಲ್ಲನೂ ಅಲ್ಲೇ ರೆಡಿ ಮಾಡಿ ಮಡಗಿದ್ರು ಕಣ್ಣೇವ. ಹ್ಞೂ, ಬರೀ ದುಡ್ಡು ಕೊಟ್ಬಿಟ್ರೆ ಎಲ್ಲ ರೆಡಿ ಆಗಿರ್ತಾವಲ್ಲ ನೋಡು. ನಾವರೇ ಒಂದು ತಗೋ ಹೋಗ್ಬಿಟ್ಟು ಅದಕ್ಕೆ ಇದು ಬಳೆ ಅಂತೆ, ಮ್ಯಾಚಿಂಗ್ ಅದಂತೆ ಇದಂತೆ ತಗೊಳ್ಳೋದು ಬದಲು ಎಲ್ಲ ರೆಡಿ ಮಾಡಿ ಮಡ್ಗವ್ರೆ. ನಾವೇನು ಇಲ್ಲ, ಬರಿಯ ಹೋಗಿ ಇಕ್ಕೊಳ್ಳೋದು ತೋಡ್ಕೊಳ್ಳೋದು ಅಷ್ಟೇ ಕಣ್ಣೆ. ಬಾಯ್ಲಿ, ಬರೀ ನಂದೇ ಆಯ್ತು, ಅಲ್ಲೊಂದು ಬಟ್ಟೆ ಮಡ್ಗಿನಿ, ಹೋಗಿ ಕಬ ಹೋಗು. ನೇ ಮಗ, ಬ್ಯಾಡಕದ್ ಬಿಡ್ ನೇ ಮಗ. ನೇವ ಹೋಗಿ ಕಬ ಹೋಗು. ನೇವ ಈಗ ಕಣ್ಣೆ ಕಳೆ. ಅಲ್ಲ ಕಣ್ಣೆ, ನಮ್ಮನೆ ಬದಲಾಯಿಸ್ಬಿಡ್ತಲ್ನೇ ದುಡ್ಡು. ಕನ್ಸ್ ಮನ್ಸ್ನಲ್ಲಿ ಒಂದ್ ಕಣಿತಿತ್ತಿಲ್ಲ ಕಣ್ ತಕೋ, ಇಷ್ಟ್ರ ಮಟ್ಕ ಆಯ್ತದೆ ಅಂತವ. ಉಫ್, ಭಾರಿ ಚೆನ್ನಾಗಿ ಕಾಣ್ತದೆ ಕಣ್ಣೇವ. ನೇವ ಇದೇ ಬಟ್ಟೆಲಿ ಹೋಗ್ಬಿಟ್ಟು ಒಂದು ಫೋಟೋ ಶೂಟ್ ಮಾಡ್ಸ್ಕೊ ಬಂದ್ಬಿಡದ. ಅದಕ್ಕೇನಂತೆ ನಡಿ. ಎಷ್ಟಾದದು? 50 100? ಏವ ಯಾರು ಮಾಡ್ಕೊಟ್ರ 50 100ಕ್ಕೆ 5-10 ಸಾವಿರ ಆಯ್ತದೆ. ಒಂದು ಫೋಟೋ ಶೂಟ್ ಮಾಡ್ಸರೆ ಸಣ್ಣದ. ಮದ್ಗಿದ್ವಿ ಅಂತ ಹೋಗಿ ಮಾಡ್ಸರೆ 50,000 ಲಕ್ಷ ಆಯ್ತದೆ. ಏ, ಬೇಡ ಬೇಡ ನಡಿ, ಅದಕ್ಕೆಲ್ಲ ಸುಮ್ಮನೆ ನಾನು ಏನ್ ಮಾಡ್ಕೊಳ್ಳೋದು, ಒಂದು ಫೋಟೋ ತೆಗೆಸ್ಕೊಂಡು ಹೋಗಕ್ಕಾಯ್ತದೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.